ಬೆಂಗಳೂರು ಕರ್ನಾಟಕ ರಾಜ್ಯದ ರಾಜಧಾನಿ, ಉದ್ಯಾನ ನಗರ, ರಾಜ್ಯ ಮತ್ತು ರಾಷ್ಟ್ರದ ಪ್ರಮುಖ ನಗರ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಫ್ಟ್ವೇರ್ ಉದ್ಯಮದಿಂದಾಗಿ ಹೆಸರುವಾಸಿಯಾಗಿರುವ ಈ ನಗರ ಸುಮಾರು ಒಂದು ಕೋಟಿಗೂ ಅಧಿಕ ಜನಸಂಖ್ಯೆಯನ್ನು ತನ್ನ ಉದರದಲ್ಲಿ ಪೋಷಿಸಿಕೊಂಡು ಬರುತ್ತಿದೆ. ಕೆಂಪೇಗೌಡರು ಕಟ್ಟಿದ ಕೋಟೆ, ಮೈಸೂರು ಒಡೆಯರ ಅರಮನೆ, ದೊಡ್ಡ ಬಸವಣ್ಣನ ದೇವಸ್ಥಾನ, ಕಾಡು ಮಲ್ಲೇಶ್ವರನ ದೇವಸ್ಥಾನ, ಅಲಸೂರಿನ ಸೋಮೇಶ್ವರ ದೇವಸ್ಥಾನ, ಹೀಗೆ ಸಾಲು ಸಾಲಾಗಿ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳಗಳ ಕೇಂದ್ರವೂ ಆಗಿದೆ ಈ ಬೆಂಗಳೂರು. ಪ್ರತಿದಿನ ಲಕ್ಷ ಲಕ್ಷ ಜನರು ಬಂದು ಹೋಗುವ ಇಂತಹ ಬೆಂಗಳೂರಿನಲ್ಲಿ ಸದ್ದಿಲ್ಲದೆ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಮಾಜಮುಖಿಯಾಗಿ, ಸಾಂಸ್ಕೃತಿಕವಾಗಿ ಕಾರ್ಯನಿರ್ವಹಿಸುತ್ತಿರುವ ಕ್ಷೇತ್ರವೊಂದಿದೆ. ಅದುವೇ ಶ್ರೀಮದ್ ವಿಭೂತಿಪುರ ವೀರಸಿಂಹಾಸನ ಸಂಸ್ಥಾನ ಮಠ. ವೀರಶೈವ ಪಂಚಪೀಠಗಳಲ್ಲಿ ಒಂದಾದ ಬಾಳೆಹೊನ್ನೂರು ಪೀಠದ ಪರಂಪರೆಗೆ ಸೇರಿರುವ ಈ ಶ್ರೀಮಠವು ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತೇಳರಲ್ಲಿ, ಅಂದರೆ ಹನ್ನೆರಡನೆಯ ಶತಮಾನಕ್ಕೂ ಪೂರ್ವದಲ್ಲಿಯೇ ಸ್ಥಾಪನೆಗೊಂಡಿರುವುದಕ್ಕೆ ಅನೇಕ ಸಾಕ್ಷಿ ಪುರಾವೆಗಳು ಕಾಣಬಹುದು. ಅವುಗಳಲ್ಲಿ ಹೊಯ್ಸಳ ರಾಜ ವೀರಬಲ್ಲಾಳನ ಶಿಲಾಶಾಸನವೂ ಒಂದು.
ಬೆಂಗಳೂರಿನ ವೀರಶೈವ ಮಠಗಳಲ್ಲಿ ಅತ್ಯಂತ ಅದ್ಭುತವಾದ ಒಂದು ಪ್ರಾಚೀನ ಶಿಲಾಶಾಸನ ಸಿಗೋದು ನಮಗೆ ವಿಭೂತಿಪುರ ಮಠದ ಆವರಣದೊಳಗೆ. ನಾನು ಹಿಂಗೆ ಹೋಗಿ ಬರುವಂಥ ಸಂದರ್ಭಕ್ಕೆ ಮಠ, ಮಠದ ಆವರಣ, ಒಳಭಾಗ, ಹೊರಭಾಗ, ಒಳಭಾಗದ ಗದ್ದಿಗೆ, ಹೊರಭಾಗದ ಗದ್ದಿಗೆಗಳು, ಒಳಗಿನ ವೀರಭದ್ರ ಸ್ವಾಮಿಯ ಗುಡಿ, ಹೊರಭಾಗದ ಬಸವಮೂರ್ತಿಯ ಮಂಟಪ, ಇವುಗಳನ್ನೆಲ್ಲ ನೋಡಿದೆ. ಹಾಗೆ ಒಂದು ದಿವಸ ಹೋಗಿ ನೋಡಿದ್ರೆ ಈ ಮಠದ ಮುಂಭಾಗದ ಆವರಣದಲ್ಲಿ ಬಾವಿ ಇದೆ. ಆ ಬಾವಿಯ ಇನ್ನೂ ಮುಂಭಾಗ ಉತ್ತರಾಭಿಮುಖವಾಗಿ ಗದ್ದೆ ಮಾಡಿದರು ಆ ಕಾಲದಲ್ಲಿ. ಆ ಗದ್ದೆಯ ನಡುವೆ ಒಂದು ಒಂದು ಶಿಲೆ, ಒಂದು ಶಿಲಾ ಫಲಕ ಇತ್ತು ದೊಡ್ಡದು. ಅದು ಏನೋ ಒಂದು ಶಾಸನ ಇದ್ದಂಗೆ ಅದೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಕುತೂಹಲದಿಂದ ಒಳಗಡೆ ಹೋಗಿ ನೋಡಿದ್ರೆ ಅದು ತಮಿಳು ಅಕ್ಷರಗಳಲ್ಲಿ ಬರವಣಿಗೆ ಆಗಿತ್ತು ಸರ್. ನನಗೆ ಆಶ್ಚರ್ಯ ಆಗೋಯಿತು. ಮಠದ ಉತ್ತರಾಭಿ ಮುಖದ ಭಾಗದಲ್ಲಿ ಮಠಕ್ಕೆ ಸಮೀಪದಲ್ಲೇ ಒಂದು ಶಿಲಾಶಾಸನ ಇದೆ ಅಂದರೆ ಮಠಕ್ಕೂ ಈ ಶಿಲಾಶಾಸನಕ್ಕೂ ಏನೋ ಸಂಬಂಧ ಇರಲೇಬೇಕು ಅಂತೇಳಿ ನನಗೆ ಸಂಶೋಧನಾರ್ಥಿಯಾಗಿ ಕುತೂಹಲ ಮೂಡ್ತು. ಸರಿ, ಏನಿರ್ಬೋದು ನೋಡೋಣ ಅಂತಂದ್ಬಿಟ್ಟು ಹೋಗಿ ಒಂದು ದಿವಸ ಎಲ್ಲ ನೋಡಿ ಅಲ್ಲೇ ಗದ್ದೆಯಲ್ಲಿ ನೀರು ಎರಚಿ ಅದನ್ನೆಲ್ಲ ಒಂಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನೋಡ್ತೀನಿ. ತಮಿಳು ಲಿಪಿ ಇದೆ, ಏನೂ ಅರ್ಥ ಆಗಲಿಲ್ಲ. ಒಂದು ಕಡೆ ಸೂರ್ಯನ ಚಿತ್ರಣ ಇದೆ, ಇನ್ನೊಂದು ಕಡೆ ಚಂದ ಚಂದ್ರನ ಚಿತ್ರಣ ಇದೆ, ಮಧ್ಯೆ ಶಿವಲಿಂಗ ಮೂರ್ತಿ ಇದೆ. ಆ ಶಿವಲಿಂಗ ಮೂರ್ತಿಗೆ ಎರಡೂ ಬದಿಗಳಲ್ಲಿ ಬಸವ ಮೂರ್ತಿಗಳನ್ನು ಕೆತ್ತಿದ್ದಾರೆ.
ಈ ಶಿಲಾಶಾಸನವು ತಮಿಳು ಭಾಷೆಯಲ್ಲಿರುವುದರಿಂದ ಲಿಪಿಯು ಎಲ್ಲರಿಗೂ ಅರ್ಥವಾಗಲೆಂಬ ಕಾರಣಕ್ಕೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿಸಿ ಹಾಕಿಸಿದ್ದಾರೆ. ಇಂದಿನ ಪೀಠಾಧೀಶರಾಗಿರುವ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು. ಈ ಶಾಸನದ ಕನ್ನಡ ಸಾರಾಂಶ ಹೀಗಿದೆ. ಸ್ವಸ್ತಿ ಶ್ರೀ ಪ್ರತಾಪ ಚಕ್ರವರ್ತಿ ಶ್ರೀ ಹೊಯ್ಸಳರ ವೀರಬಲ್ಲಾಳ ದೇವರ ಭುಜಬಲ ಪರಾಕ್ರಮಕ್ಕೆ ಒಳಪಟ್ಟು ವಲ್ಲಭ ಡಣ್ಣಾಯಕರ ಕೃಪೆಯಲ್ಲಿ ಪ್ರಜಾನುರಾಗದಲ್ಲಿ ನಡೆದಿರುವ ಮಾಸಂದಿ ದೇಶದ ಮುಗತ್ತು ಪ್ರಾಂತ್ಯಕ್ಕೆ ಮುಖಂಡರುಗಳಾದ ಸೆಂಬಿದೇವರು ಮತ್ತು ವಿಲ್ಲಗಾಮುಂಡ ಚಂದಗಾಮುಂಡ ವೆಪ್ಪುರನಿವರುಗಳು ಸೇರಿ ಆ ಊರಿನ ವಾಚಿದೇವರು ಎಂಬುವವರಿಗೆ ಧರ್ಮಾರ್ಥವಾಗಿ ದಾನ ಪ್ರಮಾಣ ಮಾಡಿಕೊಟ್ಟ ಕೊಡುಗೆ ಏನೆಂದರೆ, ಇದೇ ಪ್ಲವಂಗ ನಾಮ ಸಂವತ್ಸರದಲ್ಲಿ ಅಂದರೆ ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತೇಳರಲ್ಲಿ ಮೇಲ್ಕಂಡ ಮುಖಂಡರುಗಳು ಗ್ರಾಮದ ಮೂರು ದಿಕ್ಕುಗಳಿಗೆ ಇದ್ದಂತಹ ಕಾಡು ಮೇಡುಗಳನ್ನು ಹದಗೊಳಿಸಿ ಹೊಲಗದ್ದೆಗಳನ್ನಾಗಿ ಮಾಡಿ ಈ ಊರನ್ನು ಒಂದು ಸುಗ್ರಾಮವನ್ನಾಗಿ ನಿರ್ಮಿಸಿ ಅಂದಿನಿಂದ ಈ ಊರಿಗೆ ವಾಚಿದೇವಪುರವೆಂದು ನಾಮಕರಣ ಮಾಡಿ ಈ ಗ್ರಾಮದ ಮಠಕ್ಕೆ ನಾಲ್ಕು ದಿಕ್ಕುಗಳಿಗೂ ಇರುವ ಹೊಲಗದ್ದೆಗಳಿಗೆ ತೋಟಗಳಿಗೆ ಹದ್ದುಬಸ್ತು ಮಾಡಿಸಿ ಆಚಂದ್ರಾರ್ಕವಾಗಿ ಸರ್ವಸಾಮಾನ್ಯವಾಗಿ ವಾಚಿದೇವರಿಗೆ ಒಪ್ಪಿಸಿರುತ್ತಾರೆ. ಮೇಲ್ಕಂಡ ಈ ಧರ್ಮ ಕಾರ್ಯಕ್ಕೆ ಯಾರಾದರೂ ಧಕ್ಕೆ ಮಾಡಿದ್ದಾದರೆ ಅಂಥವರು ಗಂಗಾನದಿಯ ದಂಡೆಯಲ್ಲಿ ಕಂದು ಬಣ್ಣದ ಹಸುವನ್ನು ಕೊಂದ ಪಾಪಕ್ಕೆ ಗುರಿಯಾಗುತ್ತಾರೆ. ಈ ಶಾಸನದ ಬರವಣಿಗೆ ಈ ಭಾಗದ ಏಳೆಂಟು ಗ್ರಾಮಗಳಿಗೆ ಕರ್ಣಿಕನಾಗಿದ್ದ ಪೆರಿಯ ಪಿಳ್ಳೈ ಎಂದು ಬರೆಯಲಾಗಿದೆ. ವಾಚಿದೇವ ಎಂದರೆ ಧರ್ಮ ಬೋಧನೆ ಮಾಡುವ ಗುರು ಎಂದರ್ಥ. ಪುರ ಎಂದರೆ ಊರು. ಧರ್ಮ ಬೋಧನೆ ಮಾಡುವ ಗುರುವಿನ ಊರು ವಾಚಿದೇವಪುರ. ಈ ವಾಚಿದೇವಪುರಕ್ಕೆ ಪಚ್ಚೆಪುರಿ, ಭರತಪುರ, ವಿಭೂತಿಪುರ ಹೀಗೆ ಬೇರೆ ಬೇರೆ ಹೆಸರುಗಳಿದ್ದುದಾಗಿಯೂ ತಿಳಿದುಬರುತ್ತದೆ. ಅದಕ್ಕೆ ಕಾರಣ ಈ ಊರಿನ ಮಠದಲ್ಲಿ ಪ್ರಾಚೀನ ಕಾಲದಲ್ಲಿ ಮಠಾಧಿಪತಿಗಳಾಗಿದ್ದವರು ಅಣಿಮಾದಿ ಅಷ್ಟಸಿದ್ಧಿಗಳಾದ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಹೀಗೆ ಈ ಎಂಟು ಸಿದ್ಧಿಗಳನ್ನು ಹೊಂದಿದವರಾಗಿದ್ದರು. ಇಂಥವರನ್ನು ಮಹಾತಪಸ್ವಿಗಳು, ಯೋಗ ಪ್ರವೀಣರು, ಸಿದ್ಧಿಪುರುಷರು, ವಿಭೂತಿ ಪುರುಷರು ಎಂದು ಆ ಕಾಲದಲ್ಲಿ ಕರೆಯಲಾಗುತ್ತಿತ್ತು. ಅದಕ್ಕಾಗಿಯೇ ಈ ಗ್ರಾಮಕ್ಕೆ ವಿಭೂತಿಪುರ ಎಂಬ ಹೆಸರು ಬಂದಿರುವುದಾಗಿ ತಿಳಿದುಬರುತ್ತದೆ.
ವಿಭೂತಿಪುರದ ಬಗ್ಗೆ ಇನ್ನೊಂದು ಸ್ವಾರಸ್ಯಕರವಾದ ದಂತಕಥೆ ಇದೆ. ಒಬ್ಬ ಪೂಜ್ಯರು ಪ್ರತಿದಿನವೂ ವಿಭೂತಿಗಳನ್ನು ತಯಾರಿಸಿ ಭಕ್ತರಿಗೆ ಮಾರಿ ಅದರಿಂದ ಬರುವ ಸಂಪಾದನೆಯಿಂದ ದಾಸೋಹ ನಡೆಸುತ್ತಿದ್ದರು. ಒಮ್ಮೆ ಗುರುಗಳು ಮಠದ ಸಮೀಪದ ಕೆರೆಯ ಆವರಣದಲ್ಲಿ ಎಂದಿನಂತೆ ಭಕ್ತರೊಡನೆ ಗೋಮೇಧಕ, ಮೂಲಿಕೆ, ಲವಣಾದಿಗಳೆಲ್ಲ ಒಟ್ಟಿಗೆ ಭಸ್ಮ ಮಾಡಿ ಹದವಾದ ನೂರಾರು ಭಸ್ಮದ ಗಟ್ಟಿಗಳನ್ನು ತಯಾರಿಸುತ್ತಾರೆ. ಹೊತ್ತಾದ ಕಾರಣ ಕೆರೆಯ ದಂಡೆಯಲ್ಲೇ ಅವುಗಳನ್ನೆಲ್ಲ ಜೋಡಿಸಿ ಒಣಗಲು ಬಿಟ್ಟು ಮಠಕ್ಕೆ ತೆರಳಿ ಸ್ನಾನ ಪೂಜಾದಿಗಳಲ್ಲಿ ತೊಡಗುತ್ತಾರೆ. ಅಂದಿನ ರಾತ್ರಿ ಆ ಭಾಗದಲ್ಲಿ ಧಾರಾಕಾರ ಮಳೆಯಾಗಿ ಪರಿಸರದಲ್ಲಿ ಅಲ್ಲೋಲ ಕಲ್ಲೋಲವೇ ನಡೆಯುತ್ತದೆ. ಆ ಭೀಕರ ಮಳೆಯಿಂದಾಗಿ ಎಲ್ಲವೂ ಕೊಚ್ಚಿ ಹೋಗಿದ್ದರೂ ಭಸ್ಮದ ಗಟ್ಟಿಗಳಿಗೆ ಮಾತ್ರ ಯಾವುದೇ ತೊಂದರೆಯಾಗದೆ ತೊಳೆದ ಪುತ್ಥಳಿಯಂತೆ ಕಂಗೊಳಿಸುತ್ತಿದ್ದವಂತೆ. ಈ ಸೋಜಿಗವನ್ನು ಕಂಡ ಮಠದ ಭಕ್ತರು ಆಶ್ಚರ್ಯಗೊಂಡರಂತೆ. ಅಂದಿನಿಂದ ಆ ಊರಿಗೆ ಬಸಿತಪುರ, ವಿಭೂತಿಪುರ ಎಂಬ ಹೆಸರುಗಳು ಬಂದವೆಂದು ಹೇಳಲಾಗುತ್ತದೆ. ಬೆಂಗಳೂರು ಪ್ರಾಂತ್ಯವನ್ನಾಳಿದ ಕೆಂಪೇಗೌಡ ದೊರೆಗಳ ಕಾಲಘಟ್ಟದಲ್ಲಿ ವೀರಶೈವ ಧರ್ಮಕ್ಕೆ ತುಂಬಾ ಪ್ರಾಮುಖ್ಯತೆ ಇತ್ತು ಎಂಬುದಕ್ಕೆ ಒಂದು ಉದಾಹರಣೆ ಎಂದರೆ, ತುಂಬಾ ಶಿಥಿಲಾವಸ್ಥೆಗೆ ತಲುಪಿದ್ದ ಈ ಮಠವನ್ನು ಶ್ರೀ ಇಮ್ಮಡಿ ಕೆಂಪೇಗೌಡರೇ ಪುನರುಜ್ಜೀವನಗೊಳಿಸಿ ವೀರಶೈವ ಪಂಚಪೀಠಗಳ ಶಾಖಾ ಮಠಗಳಲ್ಲಿ ಒಂದಾದ ಶ್ರೀ ರಂಭಾಪುರಿ ಪೀಠದ ಈ ಮಠವನ್ನು ಅಭಿವೃದ್ಧಿಪಡಿಸಿದ್ದಾರೆ ಎಂದು ತಿಳಿದುಬರುತ್ತದೆ. ಈ ಮಾತುಗಳಿಗೆ ಮಠದ ಆವರಣದ ಒಳಗೆ ಇರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಸಾಕ್ಷಿಯಾಗಿದೆ. ಗರ್ಭಗುಡಿಯ ಮುಂಭಾಗದ ಅಂಕಣದಲ್ಲಿ ನಾಲ್ಕು ಶಿಲಾಸ್ತಂಭಗಳಿವೆ. ಈ ಕಂಬಗಳಲ್ಲಿ ಅನೇಕ ಉಬ್ಬು ಶಿಲ್ಪಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಇವುಗಳಲ್ಲಿ ಒಂದು ಕಂಬದ ಮೇಲೆ ಅರಸನೊಬ್ಬ ತನ್ನ ಇಬ್ಬರು ಅರಸಿಯರೊಡಗೂಡಿ ಕೈ ಮುಗಿದು ನಿಂತಿರುವ ಉಬ್ಬು ಶಿಲ್ಪವಿದೆ. ಈ ಉಬ್ಬು ಶಿಲ್ಪ ಬೆಂಗಳೂರು ಆಳಿದ ಇಮ್ಮಡಿ ಕೆಂಪೇಗೌಡರು ಮತ್ತು ಅವರ ಇಬ್ಬರು ಧರ್ಮಪತ್ನಿಯರಾದ ಕೆಂಪಮಾಂಬೆ ಮತ್ತು ಲಿಂಗಮಾಂಬೆ ಎಂದು ಹಿರಿಯ ವಿದ್ವಾಂಸರಾದ ಶ್ರೀ ಜಿ ವಿ ಶಿವಸ್ವಾಮಿಯವರು ವಿವರಿಸುತ್ತಿದ್ದರು.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಶ್ರೀಮತ್ ಶಿವಾಚಾರ ವಿಚಾರ ದೀಕ್ಷಂ ಸ್ವಶಿಷ್ಯ ಸತ್ಪಿಣನ ಪೂರ್ಣಪಕ್ಷಂ ದೂರ್ವಾರ ಕಾಮಾದಿ ವಿದಾರ ದಕ್ಷಂ ಭಜಾಮ್ಯಹಂ ರೇವಣ ಕಲ್ಪವೃಕ್ಷಂ. ಆದಿಯಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಕ್ಷೇತ್ರನಾಥ ಶ್ರೀ ವೀರಭದ್ರ ಸ್ವಾಮಿಯನ್ನ, ನಮ್ಮ ಆರಾಧ್ಯ ಗುರುಗಳಾದ ಲಿಂಗೈಕ್ಯ ಸುವರ್ಣಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ, ಲಿಂಗೈಕ್ಯ ಮನಗೂಳಿಯ ಸಂಗನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ ಬೃಹನ್ಮಂದಿರದಲ್ಲಿ ಸ್ಮರಿಸಿ, ಈ ಜಗತ್ತಿನಲ್ಲಿ ಅನೇಕ ಸನಾತನ ಧರ್ಮಗಳಿವೆ. ಈ ಸನಾತನ ಧರ್ಮಗಳಲ್ಲಿ ವೀರಶೈವ ಧರ್ಮವೂ ಕೂಡ ಒಂದು. ಯುಗ ಯುಗಗಳಿಂದ ಈ ಧರ್ಮವನ್ನ ಬೋಧನೆಯನ್ನು ಮಾಡ್ತಾ ತತ್ವಗಳನ್ನ ಜಗತ್ತಿನಲ್ಲಿ ಸಂಸ್ಥಾಪನೆಯನ್ನು ಮಾಡಿದವರು ಆದಿ ಜಗದ್ಗುರು ಪಂಚ ಆಚಾರ್ಯರು. ಯುಗ ಯುಗಗಳ ಇತಿಹಾಸವನ್ನ ನೋಡಿದಾಗ್ಯೂ ಕೂಡ ಪ್ರತಿಯೊಂದು ಯುಗದಲ್ಲಿ ಆಚಾರ್ಯರು ಅವತರಿಸಿ ಬಂದಿರುವಂತಹದ್ದು ಆಗಮಗಳಲ್ಲಿ ನಮಗೆ ಉಲ್ಲೇಖ ಇದೆ. ಹೀಗೆ ಪಂಚ ಆಚಾರ್ಯರು ನಮ್ಮ ಭರತಖಂಡದಲ್ಲಿ ಪಂಚಪೀಠಗಳನ್ನ ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ರಂಭಾಪುರಿ ಪೀಠ, ಉಜ್ಜಯಿನಿ ಪೀಠ, ಕೇದಾರ ಪೀಠ, ಶ್ರೀಶೈಲ ಪೀಠ ಮತ್ತು ಕಾಶಿ ಪೀಠ, ಈ ಐದು ಪೀಠಗಳನ್ನು ಸಂಸ್ಥಾಪಿಸಿದ್ದಾರೆ. ಈ ಪೀಠಗಳ ಮುಖೇನ ಸಾವಿರಾರು ಶಾಖಾ ಮಠಗಳನ್ನು ಸಂಸ್ಥಾಪಿಸಿ ತನ್ಮೂಲಕ ದೇಶಾದ್ಯಂತ ಧರ್ಮ ಮತ್ತು ಆಧ್ಯಾತ್ಮದ ಒಂದು ಜ್ಞಾನವನ್ನು ನೀಡ್ತಾ ಬಂದಿರುವಂತಹದ್ದು ಒಂದು ಪರಂಪರೆ. ಇಂಥ ಪರಂಪರೆಯಲ್ಲಿ ಶ್ರೀಮದ್ ವಿಭೂತಿಪುರ ವೀರ ಸಿಂಹಾಸನ ಸಂಸ್ಥಾನ ಮಠವು ಕೂಡ ಶ್ರೀಮದ್ ರಂಭಾಪುರಿ ಪೀಠದ ಶಾಖೆಯಾಗಿ ಸಾವಿರಾರು ವರ್ಷಗಳಿಂದ ಬೆಂಗಳೂರು ಮಹಾನಗರದಲ್ಲಿ ನೆಲೆ ನಿಂತಿದೆ. ಒಂದು ಇತಿಹಾಸ ಅಥವಾ ದಾಖಲೆಯನ್ನು ಹೇಳೋದಾದ್ರೆ, ಸಾವಿರದ ನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ವಾಚಿದೇವರ ಪುರದಲ್ಲಿರುವಂತಹ ಈ ಮಠಕ್ಕೆ ಹೊಯ್ಸಳ ರಾಜ ವೀರಬಲ್ಲಾಳ ಈ ಮಠದ ಸುತ್ತಲಿರುವಂಥ ಎಲ್ಲಾ ಜಮೀನುಗಳನ್ನು ದಾನವನ್ನ ನೀಡಿದ್ದಾನೆ. ದಾನವನ್ನ ನೀಡಿ ಈ ನೀಡಿದಂಥ ಭೂಮಿಯನ್ನ ಸತ್ಕಾರ್ಯಕ್ಕೆ ಬಳಸಬೇಕು, ಇದನ್ನ ಯಾರಾದರೂ ದುರ್ಬಳಕೆ ಮಾಡಿಕೊಂಡ್ರೆ ಅವರು ಅವರು ಗಂಗಾ ನದಿಯ ದಡದಲ್ಲಿ ಕಂದು ಬಣ್ಣದ ಗೋವನ್ನ ಕೊಂದ್ರೆ ಯಾವ ಪಾಪ ಪ್ರಾಪ್ತವಾಗುತ್ತದೋ ಅಂಥ ಪಾಪಕ್ಕೆ ಗುರಿ ಆಗ್ತಾರೆ ಅನ್ನುವಂಥ ಒಂದು ವಿಚಾರವನ್ನ ಶಿಲಾಶಾಸನದಲ್ಲಿ ಬರೆಸಿ ಶ್ರೀಮಠದ ಆವರಣದಲ್ಲಿ ಸ್ಥಾಪಿಸಿದ್ದಾನೆ. ಹಾಗಾಗಿ ಸಾವಿರದ ನೂರ ಎಂಬತ್ತೇಳನೇ ಇಸ್ವಿಯಲ್ಲಿಯೇ ಹೊಯ್ಸಳ ರಾಜ ಈ ಮಠಕ್ಕೆ ದಾನ ನೀಡ್ತಾನೆ ಅಂತ ಹೇಳಿದ್ರೆ, ಈ ಮಠ ಸಾವಿರದ ನೂರ ಎಂಬತ್ತೇಳನೇ ಇಸ್ವಿಕ್ಕಿಂತಲೂ ಕೂಡ ಪೂರ್ವದಲ್ಲಿತ್ತು ಅನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಅರ್ಥೈಸ್ಕೋಬೇಕಾಗ್ತದೆ.
ಇಂತಹ ಶ್ರೀಮಂತ ಐತಿಹಾಸಿಕ ಹಿನ್ನೆಲೆ ಇರುವ ಮಠಕ್ಕೆ ದೊಡ್ಡ ಗುರು ಪರಂಪರೆಯೇ ಇದೆ. ಆ ಗುರುಗಳ ಸಾಲಿನಲ್ಲಿ ಹಿಂದಿನ ಪೀಠಾಧ್ಯಕ್ಷರಾಗಿದ್ದ ಶ್ರೀ ಶಟಸ್ಥಲ ಬ್ರಹ್ಮ ಸುವರ್ಣಲಿಂಗ ಶಿವಾಚಾರ್ಯರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗುತ್ತವೆ. ಇವರ ಕಾಲದಲ್ಲಿ ಮಠದ ಆಸ್ತಿಯ ಮೇಲೆ ಅನೇಕ ವ್ಯಾಜ್ಯಗಳು ನಡೆದು ಅವುಗಳ ವಿಚಾರವಾಗಿ ಕಾನೂನು ರೀತಿಯಲ್ಲಿ ಹೋರಾಡಿ ಮಠದ ಆಸ್ತಿ ಮಠಕ್ಕೆ ಉಳಿಯುವಂತೆ ಮಾಡುವಲ್ಲಿ ಶ್ರೀಗಳು ಸಫಲರಾಗುತ್ತಾರೆ. ಶಿವಾದ್ವೈತ ವಿದ್ವಾನ್ ಮತ್ತು ಘನಲಿಂಗ ಚರಚಕ್ರವರ್ತಿ ಬಿರುದಾಂಕಿತರಾಗಿದ್ದ ಶ್ರೀ ಶಟಸ್ಥಲ ಬ್ರಹ್ಮ ಸುವರ್ಣಲಿಂಗ ಶಿವಾಚಾರ್ಯರು ಕರ್ನಾಟಕದ ಮೂಲೆ ಮೂಲೆಗೆ ತೆರಳಿ ಪ್ರಭುಲಿಂಗ ಲೀಲೆ ಮತ್ತು ಶ್ರೀ ಸಿದ್ಧಾಂತ ಶಿಖಾಮಣಿ ಕುರಿತು ಅಸಂಖ್ಯಾತ ಪ್ರವಚನಗಳನ್ನು ನೀಡಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಇಂದು ಪ್ರಸ್ತುತ ಪೀಠಾಧ್ಯಕ್ಷರಾಗಿ ಶ್ರೀಮಠವನ್ನು ಮತ್ತಷ್ಟು ಉತ್ತುಂಗಕ್ಕೆ ಕೊಂಡೊಯ್ಯುತ್ತಿರುವವರು ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು. ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ಲಿಂಗಯ್ಯ ಎಂದು. ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ ಎಂಬ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರು ಜೂನ್ ತಿಂಗಳ ದಿನಾಂಕ ಒಂದರಂದು ವೇದಮೂರ್ತಿ ಬಸವಲಿಂಗಯ್ಯ ಶರಣಿ ಶಾಂತಮ್ಮ ದಂಪತಿಗಳಿಗೆ ಮಗನಾಗಿ ಜನಿಸುತ್ತಾರೆ. ಲಿಂಗಯ್ಯ ಎಂದು ನಾಮಕರಣಗೊಂಡ ಮಗು ಎಲ್ಲದರಲ್ಲೂ ಚುರುಕನಾಗಿದ್ದ. ಗೆಳೆಯರೊಂದಿಗೆ ಸೇರಿ ಹಳ್ಳಿಯ ಆಟಗಳು ಆಡುವುದರಲ್ಲಿ ಚುರುಕು, ಶಾಲೆಯಲ್ಲಿ ಓದಿ ಬರೆಯುವುದರಲ್ಲಿ ಚುರುಕು, ವಿಚಾರಗಳನ್ನು ಗ್ರಹಿಸುವುದರಲ್ಲಿ ಚುರುಕು. ಈ ಸಂದರ್ಭದಲ್ಲಿಯೇ ತಮ್ಮ ಮಠಕ್ಕೆ ಒಬ್ಬ ಯೋಗ್ಯ ಉತ್ತರಾಧಿಕಾರಿಯನ್ನು ಹುಡುಕುತ್ತಿದ್ದ, ಇದೆಲ್ಲವನ್ನು ದೂರದೃಷ್ಟಿಯಿಂದ ಗಮನಿಸುತ್ತಿದ್ದ ಮನಗೂಳಿ ಹಿರೇಮಠದ ಪಟ್ಟದಪ್ಪನವರಾಗಿದ್ದಂತಹ ಪೂಜ್ಯ ಶ್ರೀ ಸಂಗನಬಸವ ಶಿವಾಚಾರ್ಯರ ಕಣ್ಣಿಗೆ ಬೀಳುತ್ತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವ ಹಾಗೆ ನಡೆನುಡಿಗಳ ಮೂಲಕ ಗಮನ ಸೆಳೆದಿದ್ದರಿಂದ ತಮ್ಮ ಮಠಕ್ಕೆ ತಮ್ಮ ಮುಂದಿನ ಉತ್ತರಾಧಿಕಾರಿಯಾಗಿ ಸ್ವೀಕರಿಸಲು ತೀರ್ಮಾನಿಸುತ್ತಾರೆ. ಶ್ರೀ ಮಹಾಂತಲಿಂಗ ಶಿವಾಚಾರ್ಯರು ತಮ್ಮ ಹುಟ್ಟೂರಿನಲ್ಲಿಯೇ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿದ ಬಳಿಕ ಮುಂದೆ ಪ್ರೌಢಶಾಲಾ ವ್ಯಾಸಂಗಕ್ಕೆ ಬೆಂಗಳೂರಿನ ಮಹಾಂತರ ಮಠದ ಶ್ರೀ ಜಗದ್ಗುರು ಪಂಚಾಚಾರ್ಯ ವೇದ ಮತ್ತು ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿಯಾಗುತ್ತಾರೆ. ವಿದ್ಯಾಭ್ಯಾಸದ ಜೊತೆ ಜೊತೆಯೇ ಸಂಸ್ಕೃತ, ವೇದ, ಶಾಸ್ತ್ರ, ಆಗಮ, ಪುರಾಣಗಳ ಅಧ್ಯಯನ ಕೂಡ ನಡೆಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮನಗೂಳಿ ಪಟ್ಟಿಕಂತಿ ಹಿರೇಮಠದ ಪಟ್ಟಾಧಿಕಾರ ಸ್ವೀಕರಿಸುವ ಯೋಗ ಪ್ರಾಪ್ತಿಯಾಗುತ್ತದೆ. ಪಟ್ಟಿಕಂತಿ ಹಿರೇಮಠದ ಶಟಸ್ಥಲ ಬ್ರಹ್ಮ ತಪೋಭೂಷಣ ಶ್ರೀ ಸಂಗನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರನ್ನು ತಮ್ಮ ಮುಂದಿನ ಉತ್ತರಾಧಿಕಾರಿಯಾಗಿ ನಿಯೋಜಿಸಿಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ಕಾಶಿ ಪೀಠದ ಜಗದ್ಗುರುಗಳಾದ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪಟ್ಟಾಧಿಕಾರದ ಕಾರ್ಯಕ್ರಮ ನಡೆದಿದ್ದು ವಿಶೇಷವಾಗಿರುತ್ತದೆ. ಎಸ್ಎಸ್ಎಲ್ಸಿ ಮುಗಿದ ನಂತರ ಬೆಂಗಳೂರಿನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಾಲೇಜಿನಲ್ಲಿ ಪಿಯುಸಿ ಸೇರಿದ ಶ್ರೀ ಮಹಾಂತಲಿಂಗ ಶಿವಾಚಾರ್ಯರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಫಸ್ಟ್ ರ್ಯಾಂಕ್ ಗಳಿಸಿ ಉತ್ತೀರ್ಣರಾಗುತ್ತಾರೆ. ಶ್ರೀ ಮಹಾಂತಲಿಂಗ ಶಿವಾಚಾರ್ಯರು ಪ್ರತಿ ಹಂತದಲ್ಲೂ ತಮ್ಮಲ್ಲಿ ಅಡಗಿದ್ದ ಸುಪ್ತ ಪ್ರತಿಭೆಗೆ ಸಾಣೆ ಹಿಡಿಯುತ್ತಾ ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಯನ ಕೂಡ ನಡೆಸಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಎ ಪದವಿಯು ಪಡೆದುಕೊಳ್ಳುತ್ತಾರೆ.
ಈ ಎಲ್ಲ ಬೆಳವಣಿಗೆಯ ನಡುವೆಯೇ ಮಹಾಂತರ ಮಠದಲ್ಲಿ ನಡೆಯುವ ಎಲ್ಲ ಧಾರ್ಮಿಕ ಕಾರ್ಯಕಲಾಪಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದ ಇವರನ್ನು ಇಲ್ಲಿನ ವಿಭೂತಿಪುರ ಮಠದ ಶ್ರೀ ಸುವರ್ಣಲಿಂಗ ಶಿವಾಚಾರ್ಯರು ಆಗಾಗ ಗಮನಿಸುತ್ತಲೇ ಇರುತ್ತಾರೆ. ಇದರ ಪರಿಣಾಮ ಶ್ರೀಮದ್ ವಿಭೂತಿಪುರ ವೀರಸಿಂಹಾಸನ ಸಂಸ್ಥಾನ ಮಠದ ಪೀಠಕ್ಕೆ ತಮ್ಮ ಉತ್ತರಾಧಿಕಾರಿಯಾಗಿ ಇವರನ್ನೇ ಯಾಕೆ ನಿಯೋಜಿಸಬಾರದು ಎಂದು ಭಾವಿಸಿ ಮನಗೂಳಿಯ ಶ್ರೀ ಸಂಗನಬಸವ ಶಿವಾಚಾರ್ಯರೊಂದಿಗೆ ಚರ್ಚಿಸಿ ಸಾವಿರದ ಒಂಬೈನೂರ ತೊಂಬತ್ತಾರು ಮಾರ್ಚ್ ಮೂರರಂದು ಶ್ರೀಮದ್ ವಿಭೂತಿಪುರ ವೀರಸಿಂಹಾಸನ ಸಂಸ್ಥಾನ ಮಠಕ್ಕೆ ಪಟ್ಟಾಭಿಷೇಕವೂ ನೆರವೇರುತ್ತದೆ. ಕೇವಲ ಇಪ್ಪತ್ತರ ವಯಸ್ಸಿನಲ್ಲೇ ಎರಡು ಮಠಗಳ ದೊಡ್ಡ ಜವಾಬ್ದಾರಿ ಹೊತ್ತರೂ ಶ್ರೀಗಳ ಜ್ಞಾನದಾಹ ಕಡಿಮೆಯಾಗಿರಲಿಲ್ಲ. ಹಾಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ ವಿಭಾಗಕ್ಕೆ ಸೇರಿ ಎರಡು ಸಾವಿರದ ಒಂದರಲ್ಲಿ ಮೂರು ಚಿನ್ನದ ಪದಕಗಳೊಂದಿಗೆ ಎಂಎ ಪದವಿಯನ್ನು ಪಡೆಯುತ್ತಾರೆ. ಆ ಸಮಯದ ರಾಜ್ಯಪಾಲರಾಗಿದ್ದ ಶ್ರೀಮತಿ ವಿ ಎಸ್ ರಮಾದೇವಿಯವರಿಂದ ಪದವಿ ಪ್ರದಾನವೂ ನಡೆಯುತ್ತದೆ. ನಂತರ ತಮಗೆ ಇಷ್ಟವಾದ ಸಂಸ್ಕೃತದಲ್ಲೇ ಪಿಎಚ್ಡಿ ಮಾಡಲು ನಿರ್ಧರಿಸಿ ಸಂಸ್ಕೃತ ವಿಭಾಗದ ವಿದ್ಯಾರ್ಥಿಯಾಗಿ ಸೇರಿ ವ್ಯಾಸಂಗ ಮುಂದುವರಿಸುತ್ತಾರೆ. ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಶೈವಾಗಮಗಳು ಮತ್ತು ಶ್ರೀ ಸಿದ್ಧಾಂತ ಶಿಖಾಮಣಿ ಎಂಬ ಸಂಶೋಧನಾ ಪ್ರಬಂಧವನ್ನು ಮಂಡಿಸಿ ಬೆಂಗಳೂರು ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಪದವಿಯನ್ನು ಪಡೆಯುತ್ತಾರೆ. ಆ ಸಂದರ್ಭದಲ್ಲಿ ರಾಜ್ಯದ ರಾಜ್ಯಪಾಲರಾಗಿದ್ದ ಹಂಸರಾಜ್ ಭಾರದ್ವಾಜರಿಂದ ಡಾಕ್ಟರೇಟ್ ಪ್ರಶಸ್ತಿಯು ಸ್ವೀಕರಿಸುತ್ತಾರೆ. ಮಠ ಎಂದರೆ ಮುನಿಗಳು ವಾಸಿಸುವ ಸ್ಥಳ ಎಂದು ಅರ್ಥ. ಸಂಸ್ಕೃತದಲ್ಲಿ ಮಠಃ ಛಾತ್ರಾದಿ ನಿಲಯ ಅಂದರೆ ಗುರುಗಳು, ವಿದ್ಯಾರ್ಥಿಗಳು, ಸನ್ಯಾಸಿಗಳು, ಶಿಷ್ಯರು ಹಾಗೂ ಬ್ರಹ್ಮಚಾರಿಗಳು ವಾಸ ಮಾಡುವ ಜಾಗ.